ಕರ್ನಾಟಕದ ಇತಿಹಾಸದಲ್ಲಿ RCB ವಿಜಯೋತ್ಸವ 11 ಜನ ಮಕ್ಕಳು ಪ್ರಾಣ ತೆತ್ತಿದ್ದಾರೆ. 11 ಜನ ಮಕ್ಕಳು ಪ್ರಾಣ ತೆತ್ತಿದ್ದಾರೆ. ಒಬ್ಬೊಬ್ಬ ಮಕ್ಕಳ ಬಗ್ಗೆಯೂ ಅಗಾಧವಾದ ಇತಿಹಾಸ ಇದೆ. ಒಬ್ಬೊಬ್ಬರು ನಾನು ನನ್ನ ಮಗನಿಗೋಸ್ಕರ ಆಸ್ತಿ ಮಾಡಿದ್ದೆ, ನನ್ನ ಮಗ ಇಲ್ಲ. ನಾನು ನನ್ನ ಮಗನಿಗೋಸ್ಕರ ಮದುವೆ ಹೆಣ್ಣು ನೋಡಿದ್ದೆ, ನನ್ನ ಮಗ ಇಲ್ಲ. ನನ್ನ ಮಗನ್ ಕೊಡೋರು ಯಾರು? ಸಮಾಧಿಯ ಮುಂದೆ, ನನ್ನ ಜೀವನದಲ್ಲಿ ಈ ತರ ನೋಡಲ್ಲ, ಸಮಾಧಿಯ ಮುಂದೆ, ಸಮಾಧಿಯ ಮೇಲೆ ಪ್ರಾಣ ಕಳೆದುಕೊಂಡಂತ ಮಕ್ಕಳ ತಂದೆ ಸಮಾಧಿಯ ಮೇಲೆ ಗೋಳಾಡುವ ದೃಶ್ಯ ಇದು ಯಾರಿಗಾದರೂ ತಟ್ಟೆ ತಟ್ಟುತ್ತೆ. 11 ಜನ ನರಳ್ತಾ ಇರೋ ವಿಚಾರ, 11 ಜನ ಕಣ್ಣೀರಿಡುವ ವಿಚಾರ, 11 ಜನರ ಇತಿಹಾಸ ಬಹಳ ನೋವು. ಈಗ ನಾನು ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಕ್ರಿಕೆಟ್ ಮಂಡಳಿ ಎಲ್ಲರೂ ಸೇರಿ ಕನಿಷ್ಠ 5 ಕೋಟಿ ರೂಪಾಯಿ ಒಬ್ಬೊಬ್ಬ ಸತ್ತಿರುವ ಮಕ್ಕಳಿಗೆ 5 ಕೋಟಿ ರೂಪಾಯಿ ಕೊಡಬೇಕು. ಕೇಂದ್ರ ಕ್ರಿಕೆಟ್ ಮಂಡಳಿ ಸಾವಿರಾರು ಕೋಟಿ ಇಟ್ಟಿದ್ದಾರೆ, ಸಾವಿರಾರು ಕೋಟಿ. ಇದರಿಂದ ಅವರು ತಪ್ಪಿಸ್ಕೊಳ್ಳಕ್ ಆಗೋದಿಲ್ಲ. ಕೇಂದ್ರ ಕ್ರಿಕೆಟ್ ಮಂಡಳಿ 11 ಜನ ಮಕ್ಕಳಿಗೂ 2-2 ಕೋಟಿ ರೂಪಾಯಿ ಅವರು ಕೊಡಬೇಕು. ಕರ್ನಾಟಕ ಸರ್ಕಾರ 10 ಕೊಟ್ಟಿದ್ರು, ಈಗ 25ಕ್ಕೆ ಬಂದಿದ್ದಾರೆ. ನಾನು ಒಪ್ಪೋದಿಲ್ಲ ಸಿದ್ದರಾಮಯ್ಯನವರೇ, ಬಹಳ ಪಾಪ ನಿಮ್ ಸರ್ಕಾರದ ಎಲ್ಲರ ಮೇಲೂ ಬಂದ್ಬಿಡ್ತದೆ. ಕನಿಷ್ಠ 1 ಕೋಟಿ ನೀವು ಕೊಡಿ. ಎಲ್ಲರೂ ಬಹಳ ಗಂಭೀರವಾಗಿ RCB ಸೇರಿ ಒಟ್ಟು 5 ಕೋಟಿ ರೂಪಾಯಿ ಒಬ್ಬರಿಗೆ ತಲುಪಲಿ. ಇದು ಈ ಸಾವಿಗೆ ಯಾರು ಕಾರಣ? ಯಾರು? ಬಹಳ ಮುಖ್ಯ. ಸಿದ್ದರಾಮಯ್ಯನವರು ಹೇಳ್ಕೊಂಡಿದ್ರೆ ನಾನು 50 ವರ್ಷ ನಿಂತದ್ ನಾನು ನೋಡಿರಲಿಲ್ಲ ಅಂತ. ಅವರೇ ಒಪ್ಕೊಂಡ್ಬಿಟ್ರು, ನಾನು ನೋಡಿರಲಿಲ್ಲ ಅಂತ. ಯಾರು ಹೇಳ್ತಾ ಇರೋದು? ಮುಖ್ಯಮಂತ್ರಿಯವರು, ರಾಜ್ಯದ ಮುಖ್ಯಮಂತ್ರಿಯವರು ಅವರೇ ಒಪ್ಕೊಳ್ತಾ ಇದ್ದಾರೆ, ಇಂಥ ಪರಿಸ್ಥಿತಿ ಇಂಥ ನಾನು ನೋಡಿರಲಿಲ್ಲ ಅಂತ.
ಸರ್, ಈಗ ಒಂದ್ ಕಡೆ ಸಾವಿನ ಮನೆಯಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ, ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ.
ಹೇಳ್ತೀನಿ, ಇಲ್ಲಿ ದಯಮಾಡಿ ಖಂಡಿತ ಹೇಳ್ತೀನಿ, ಹೇಳ್ತೀನಿ, ಹೇಳ್ತೀನಿ.
ಇದ್ರ ಬಗ್ಗೆ ಅಲ್ಲಿಗೆ ಬಂದ್ಬಿಡಿ ಸರ್, ನೇರವಾಗಿ ಅಲ್ಲಿಗೆ ಬಂದ್ಬಿಟ್ರೆ ಚೆನ್ನಾಗಿ.
ಅವ್ರನ್ನು ಹೇಳ್ತೀನಿ, ಖಂಡಿತ ಖಂಡಿತ ಖಂಡಿತ. ಇದು ಬಹಳ ಸ್ವಲ್ಪ ಗಂಭೀರವಾಗಿದೆ, ಅದಕ್ಕೋಸ್ಕರ.
ಹಾ ಹಾ.
ಆದರೆ ಈ ಸಮಾರಂಭ ವ್ಯವಸ್ಥೆ ಮಾಡಿದವರು ಯಾರು? ಏನ್ ಪೊಲೀಸ್ ಕಮಿಷನರ, ಪೊಲೀಸ್ ಕಾನ್ಸ್ಟೇಬಲ್, ದಫೇದಾರರ, DCನ, AC ಯಾರು? ಕರ್ನಾಟಕ ಸರ್ಕಾರ. ನೀವು ಜವಾಬ್ದಾರಿಯನ್ನ ವಹಿಸ್ಕೊಂಡಿರುವವರು ನೀವು. ಸಮಾರಂಭದ ಚಪ್ರ ಹಾಕೋದಕ್ಕೆ, ಲೈಟ್ ಹಾಕೋದಕ್ಕೆ, ಜಂಕಾರ ಹಾಕೋದಕ್ಕೆ ಯಾರು? ಪೊಲೀಸ್ ಕಮಿಷನರ, ಪೊಲೀಸ್ ಕಾನ್ಸ್ಟೇಬಲ್ ಯಾರು? ಸಿದ್ದರಾಮಯ್ಯನವರೇ, ಬಹಳ ಗೌರವವಾಗಿ ನಿಮ್ಮ ನಂತರ ಇನ್ನೊಬ್ಬ ಇಲ್ಲಿ ಮುತ್ಸದ್ದಿ ಬರಕ್ ಸಾಧ್ಯ ಇಲ್ಲ. ನೀವು ಯೋಚನೆ ಮಾಡಿ. ಒಂದ್ ಕಡೆ ನ್ಯಾಯಾಂಗ ವಹಿಸಿದಿರಿ, ಸಮಗ್ರವಾಗಿ ತನಿಖೆ ಆಗಬೇಕು, ಒಂದು ತಿಂಗಳಿಂದ ತಿಂಗಳೊಳಗೆ ವರದಿ ಕೊಡಬೇಕು ಅಂತ ಒಂದ್ ಕಡೆ, CID, COD ಅವರೆಲ್ಲ ಅವರೊಂದ್ ಕಡೆ ಕೊಟ್ಟಿದ್ದೀರಿ. ಆದ್ರೆ ನೀವು ಪೊಲೀಸ್ ಕಮಿಷನರ್ನ ಅವ್ರ ಜೊತೆಯಲ್ಲಿ ಬೇರೆ ಬೇರೆ ಅಧಿಕಾರಿಗಳನ್ನ ಅಮಾನತ್ನಲ್ಲಿ ಇಟ್ಟಿದ್ದೀರಿ. ಪ್ರಶ್ನೆ ಏನು? ಅವರ ಸಮಾರಂಭ ಮಾಡಿದವರು ನೀವ. ಆಯ್ತು, ಸಮಾರಂಭ ಮಾಡಬೇಕು ಅಂತ ಹೇಳಿ ನಿಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಗೋವಿಂದ ರಾಜ್ ನಿಮ್ಗೆ ಹೇಳಿದ್ರು. ಹೇಳಿದ ತಕ್ಷಣ ನೀವ್ಯಾಕೆ ಒಪ್ಪಿದ್ರಿ? ಕಾರಣ ಏನು ಹೇಳ್ಬೇಕಾಗಿತ್ತು. ಗೋವಿಂದರಾಜ್ ಆಗಲ್ಲಪ್ಪ, ಬೇಡ, ಕಷ್ಟ ಆಗುತ್ತೆ ಇದು ಅಂತ ಹೇಳ್ಬೇಕಾಗಿತ್ತು. ಗೋವಿಂದರಾಜ್ ಹೇಳಿದ್ದನ್ನ ನೀವು ಒಪ್ಕೊಂಬಿಟ್ರಿ. ಅದಾದ್ಮೇಲೆ ಈ ಅನಾಹುತಕ್ಕೆ ಬಡಪಾಯಿ ಏನೋ ನಿಮ್ ಜೊತೆಲಿದ್ದ ಆ ಗೋವಿಂದರಾಜನ್ನ ನೀವು ಕಾರಣ ಮಾಡಿ ಹೇಳ್ದೆ ಕೇಳದೆ ಹೊರಗಡೆ ಆಗ್ತೀರಿ. ನಾನು ಅನ್ಕೊಂಡಿದ್ದೆ ಸಿದ್ದರಾಮಯ್ಯನವರೇ, ಏನಾದ್ರೂ ಒಂದು ಇಬ್ಬರು ಮೂರು ಜನ ಮಂತ್ರಿಗಳನ್ನ ಹೊರಗೆ ಕಳಿಸ್ತಾರೆ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲು ಯಾರು ಇಬ್ಬರು ಮೂರು ಜನನ ಸಿದ್ದರಾಮಯ್ಯ ಸುಲಭವಾಗಿ ಇರೋದಿಲ್ಲ ಅನ್ಕೊಂಡಿದ್ದೆ. ಏನಿಲ್ಲ, ಟುಸ್ ಆಗೋಯ್ತು, ಸುರ್ಸುರ್ ಬತ್ತಿ ಆಗೋಯ್ತು ಸಿದ್ದರಾಮಯ್ಯನವರ.
ಅಲ್ಲ, ಘಟನೆಗೆ ಸರ್ಕಾರನೇ ಹೊಣೆನಾ ಸರ್?
ಹೇಳ್ತೀನಿ, ದಯಮಾಡಿ ಬರ್ತೀನಿ, ಅಲ್ಲಿ ಅಂತಿಮಕ್ಕೆ ಬರ್ತೀನಿ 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 ಬರ್ತೀನಿ, ಆಯ್ತಾ?
ಸ್ವಲ್ಪ ಬೇಗ ಅಲ್ಲಿಗೆ ಅಲ್ಲಿಗೆ ನೀವು ಕಟ್ ಮಾಡಕ್
ಇದು ಸಮಾರಂಭ ಏರ್ಪಡಿಸೋದಕ್ಕೆ ಈ ವ್ಯವಸ್ಥೆಗೆ ಸರ್ಕಾರವೇ ಹೊಣೆ ಹೊರಲೇಬೇಕು.
2 ನಿಮಿಷ ತೋರಿಸಿ.
ಇದ್ರಲ್ಲೇನ್ ಬೇರೆ ಮಾತಿಲ್ಲ.